ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು ಮಳೆ ಕೊಯ್ಲು ಪದ್ಧತಿ ಕುರಿತು ಪ್ರಬಂಧವನ್ನು ತಿಳಿಯೋಣ. ಪೀಠಿಕೆ: ನೀರಿಲ್ಲದೆ ಜೀವನವೇ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಅಂತರ್ಜಲದ ಮಟ್ಟ ಕುಸಿಯುತ್ತಿರುವುದರಿಂದ ಮಳೆ ನೀರನ್ನು ವ್ಯರ್ಥ ಮಾಡದೆ ಸಂಗ್ರಹಿಸಿ ಆ ನೀರನ್ನು ವಿವಿಧ ಕೆಲಸಗಳಿಗೆ ಬಳಸಿಕೊಳ್ಳುವುದೇ ಈ ಮಳೆ ನೀರು ಕೊಯ್ಲು ವಿಧಾನವಾಗಿದೆ. ವಿವರಣೆ: ಮೇಲ್ಛಾವಣಿಯಂತಹ ಮೇಲ್ಮೈಯಿಂದ ಮಳೆ ನೀರನ್ನು ಸಂಗ್ರಹಿಸಿ ಆ ನೀರನ್ನು ಬಳಸಿಕೊಳ್ಳುವುದೇ ಮಳೆ ನೀರು ಕೊಯ್ಲು ಪದ್ಧತಿ. ಮಳೆಗಾಲದಲ್ಲಿ ಮಳೆಯ ನೀರು ಚರಂಡಿಗಳಲ್ಲಿ ಹರಿದು ವ್ಯರ್ಥವಾಗುತ್ತದೆ. ನಾವು ನೀರಿನ ಅಭಾವವನ್ನು ಗಮನಿಸಿ ನೀರನ್ನು ಸಂರಕ್ಷಿಸುವ ಮಳೆ ನೀರು ಕೊಯ್ಲು ಪದ್ಧತಿಯನ್ನು ಅಳವಡಿಸಿಕೊಳ್ಳಬೇಕು. ಇದು ತುಂಬ ಸರಳ ಮತ್ತು ಲಾಭದಾಯಕ ಮಾರ್ಗವಾಗಿದೆ. ಅರಣ್ಯನಾಶ ಮತ್ತು ನಗರೀಕರಣದಿಂದಾಗಿ ಅಂತರ್ಜಲದ ಮಟ್ಟ ಕುಸಿಯುತ್ತಿದೆ. ಹಾಗಾಗಿ ಈ ಪದ್ಧತಿಯನ್ನು ಅಳವಡಿಸಿಕೊಳ್ಳಬೇಕು. ಮಳೆ ನೀರು ಕೊಯ್ಲು ಪದ್ಧತಿಯ ಉಪಯೋಗಗಳು: ಮಳೆ ಬಂದಾಗ ರಸ್ತೆಗಳಲ್ಲಿ ನೀರು ನಿಲ್ಲುವುದನ್ನು ತಡೆಯಬಹುದು. ಮಣ್ಣಿನ ಸವೆತವನ್ನು ಕಡಿಮೆ ಮಾಡಬಹುದು. ಪ್ರವಾಹವನ್ನು ತಡೆಯಬಹುದು. ನದಿಗಳ ಮತ್ತು ಸರೋವರಗಳ ಮೇಲಿನ ಒತ್ತಡವನ್ನು ಕಡಿಮೆ ಮಾಡಬಹುದು. ಈ ಮಳೆ ನೀರನ್ನು ಕುಡಿಯಲು, ದನಕರುಗಳಿಗೆ, ಕೃಷಿಗಾಗಿ, ದಿನಬಳಕೆಗೆ ಬಳಸಬಹುದು. ಬಾವಿಗಳಲ್ಲಿ ನೀರಿನ ಮಟ್ಟವನ್ನು ಹೆಚ್ಚಿಸಬಹುದು. ಪರಿಸರವನ್ನು ಉಳಿಸಲು ಸಹಾಯಕವಾಗಿದೆ. ಮಳೆ ನೀರು ಪರಿಸರ ಸ್ನೇಹಿಯಾಗಿದ್ದು ನೆಲದ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಉಪಸಂಹಾರ: ನಮ್ಮ ಭೂಮಿಯ ಮೇಲೆ ಮುಕ್ಕಾಲು ಭಾಗ ನೀರಿದ್ದರೂ ಎಲ್ಲ ನೀರು ಬಳಕೆಗೆ ಸೂಕ್ತವಲ್ಲ. ಆದರೆ ಮಳೆಯ ನೀರು ಕುಡಿಯುವುದರಿಂದ ಹಿಡಿದು ದೈನಂದಿನ ಬಳಕೆಗೂ ಯೋಗ್ಯವಾಗಿದೆ. ಈ ಪದ್ಧತಿಯಲ್ಲಿ ಮಳೆ ನೀರನ್ನು ತೊಟ್ಟಿಗಳಲ್ಲಿ ಶೇಖರಿಸಿ ಶುದ್ಧೀಕರಿಸಿ ಬಳಸಿದಾಗ ನೀರಿನ ಕೊರತೆಯೇ ಕಂಡುಬರುವುದಿಲ್ಲ.